ವ್ಯಕ್ತಿಗಳಂತ ಅನ್ಸ್ಕೊಂತೇವೆ. ನಮ್ಮನ್ನ ನಾವು ದೇಹ ಎಂದು ತಿಳಿದುಕೊಂಡು ಕೇವಲ ಶಾರೀರಿಕ ಭೋಗದಲ್ಲೇ ಮುಳುಗಿದ್ದರೆ ಪ್ರಾಪಂಚಿಕ ವ್ಯಕ್ತಿಗಳೆನಿಸಿಕೊಳ್ಳುತ್ತೇವೆ. ಅಂದ್ರೆ ಯಾರಲ್ಲಿ ದೇಹ ಪ್ರಜ್ಞೆ ಇರುತ್ತೋ ಅವರು ಪ್ರಾಪಂಚಿಕರು, ಯಾರಲ್ಲಿ ಆತ್ಮಭಾವ ಆತ್ಮಭಾವದ ಸ್ಥಿತಿ ಜಾಗೃತವಾಗಿರುತ್ತೋ ಅವರನ್ನ ನಾವು ಆಧ್ಯಾತ್ಮಿಕ ವ್ಯಕ್ತಿಗಳು ಅಂತ ಕರೀಬಹುದು ಅಂತ ಹೇಳ್ತಾರೆ. ನಮ್ಮ ಮೂಲ ಸ್ವರೂಪವೇ ಆತ್ಮ. ಈ ಆತ್ಮವೇ ಸರ್ವಶಕ್ತ ಹಾಗೂ ಆನಂದಪೂರ್ಣ. ಆದ್ದರಿಂದ ನಮ್ಮ ದೌರ್ಬಲ್ಯ ನಾಶಕ್ಕಾಗಿ ಹಾಗೂ ದುಃಖ ನಿವ ನಿರ್ಮೂಲನಕ್ಕಾಗಿ ಈ ಆತ್ಮನನ್ನ ನಾವು ಅರಿಬೇಕು ಅಂತ ಹೇಳ್ತಾರೆ. ನಮ್ಮ ಮೂಲ ಮೂಲವನ್ನ ನೋಡಿಕೊಳ್ಳಲು ಹೇಗೆ ಅಂದ್ರೆ ನಮ್ಮ ಮುಖವನ್ನು ನೋಡಿಕೊಳ್ಳಲು ಹೇಗೆ ಒಂದು ಕನ್ನಡಿ ಬೇಕೋ ಹಾಗೆ ನಮ್ಮ ಆತ್ಮವನ್ನು ಕಾಣಲು ಧ್ಯಾನದ ಸಹಾಯ ಬೇಕು. ಅಂದ್ರೆ ನಾವು ಕನ್ನಡಿಯನ್ನು ನೋಡ್ಕೊಳ್ಳಿಕ್ಕೆ ಹೇಗೆ ನಮ್ಮ ಮುಖವನ್ನ ನೋಡ್ಕೊಳ್ಳಿಕ್ಕೆ ಕನ್ನಡಿಯನ್ನು ನಾವು ಬಳಸ್ಕೊಂತೇವೋ ಮಾಧ್ಯಮವಾಗಿ, ಅದೇ ರೀತಿಯಲ್ಲಿ ನಾವು ಆತ್ಮವನ್ನು ನೋಡ್ಬೇಕಾದ್ರೆ ನಾವು ಧ್ಯಾನದ ಮೂಲಕ ನಾವು ಆತ್ಮವನ್ನ ನಾವು ನೋಡ್ಬೋದು, ದರ್ಶಿಸ್ಬೋದು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಧ್ಯಾನ ಅಂತಂದ್ರೆ ಏನು ಅಂತ ನೋಡೋದಾದ್ರೆ ತೈಲಧಾರಾವತ್ ನಂತೆ, ಅಂದ್ರೆ ಆ, ಮನಸ್ಸನ್ನ ಏಕೀಕರಿಸಿ ಒಂದು ನಿರ್ದಿಷ್ಟ ವಿಷಯದತ್ತ ಏಕಪ್ರಕಾರವಾಗಿ ಹರಿಸುವಂಥದ್ದು. ಅಂದ್ರೆ ಎರಡು ಪಾತ್ರೆ ಇಟ್ಟಿರ್ತೀವಿ ನಾವು, ಮೇಲೆ ಒಂದು.